ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಕೇವಲ 10,000 ರೂಪಾಯಿ ಸಂಬಳದಲ್ಲಿ ಇರುವ ಈ ಅಡಿಗೆ ಕೆಲಸದ ಆಕೆಯ ಚೀಲದ ಒಳಗಡೆ ಸಿಗುತ್ತೆ ಬರೋಬ್ಬರಿ 2 ಕೋಟಿ ರೂಪಾಯಿ ಬೆಲೆ ಬಾಳುವ ವಸ್ತು. ನಂತರ ಈ ಮಹಿಳೆಯ ಹಿನ್ನೆಲೆ ತಿಳಿದು ಸ್ವತಃ ಅಧಿಕಾರಿಗಳೇ ಬೆಚ್ಚಿ ಬೀಳುತ್ತಾರೆ. ಸ್ನೇಹಿತರೆ, ಬೆಂಗಳೂರಿನಲ್ಲಿ ನಡೆದ ಈ ಒಂದು ಘಟನೆ ತುಂಬಾ ಇಂಟ್ರೆಸ್ಟಿಂಗ್ ಮತ್ತು ಥ್ರಿಲ್ಲಿಂಗ್ ಆಗಿದೆ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಚೆಕ್ ಮಾಡಿ. ಸ್ನೇಹಿತರೆ, ಈಕೆಯ ಹೆಸರು ಸಾವಿತ್ರಿ. ಹೈದರಾಬಾದಿಂದ ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರ್ತಾಳೆ. ಹೈದರಾಬಾದ್ ಕೂಡ ಸಾಫ್ಟ್ವೇರ್ ಹಬ್. ಈ ಅಡಿಗೆ ಕೆಲಸದವರು, ಮನೆ ಕೆಲಸದವರು, ಕೇರ್ ಟೇಕರ್ಗಳು ಹೈದರಾಬಾದನ್ನು ಪ್ರಿಫರ್ ಮಾಡೋದಿಲ್ಲ, ಬೆಂಗಳೂರಿಗೆ ಕೆಲಸ ಮಾಡೋದಕ್ಕೆ ಬರ್ತಾರೆ. ಇದೇ ಕಾರಣಕ್ಕೆ ಹೈದರಾಬಾದಲ್ಲಿ ಕೆಲಸದವರು ತುಂಬ ಕಮ್ಮಿ ಇದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ ಹೈದರಾಬಾದಲ್ಲಿ ಕೆಲಸದವರಿಗೆ ಕೊಡುವ ಸಂಬಳ ತುಂಬ ಕಮ್ಮಿ ಅಂತೆ. ಮನೆ ಕೆಲಸ, ಅಡಿಗೆ ಕೆಲಸ, ಕೇರ್ ಟೇಕಿಂಗ್ ಜಾಬ್ ಒಟ್ಟಿಗೆ ಮಾಡಿದ್ರೂ ಕೂಡ 10,000ದ ಮೇಲೆ ಸಂಬಳ ಕೊಡೋದಿಲ್ಲ. ಹಾಗಾಗಿ ಈ ಕೆಲಸದವರು ಬೆಂಗಳೂರನ್ನು ಪ್ರಿಫರ್ ಮಾಡ್ತಾರೆ. ಬೆಂಗಳೂರಲ್ಲಿ ಕೇವಲ ಅಡಿಗೆ ಕೆಲಸಕ್ಕೆ 10ರಿಂದ 30 ಸಾವಿರದ ತನಕ ಸಂಬಳ ಕೊಡ್ತಾರೆ. ಸಾವಿತ್ರಿ ಹೈದರಾಬಾದ್ನಲ್ಲಿ ಮನೆ ಕೆಲಸ, ಅಡಿಗೆ ಕೆಲಸ ಮಾಡ್ತಾ ಇರ್ತಾಳೆ. ಪ್ರತಿ ತಿಂಗಳು ಸಾವಿತ್ರಿಗೆ ಕೊಡುತ್ತಾ ಇದ್ದ ಸಂಬಳ 4,000. ಬೆಂಗಳೂರಿನಲ್ಲಿ ಕೇವಲ ಅಡಿಗೆ ಕೆಲಸಕ್ಕೆ 10ರಿಂದ 15 ಸಾವಿರ ರೂಪಾಯಿ ಸಿಗುತ್ತೆ ಅಂತ ಹೈದರಾಬಾದಿಂದ ಬೆಂಗಳೂರಿಗೆ ಬರ್ತಾಳೆ. ಬೆಂಗಳೂರಿಗೆ ಬಂದ ಸಾವಿತ್ರಿ ಕೆಲಸಕ್ಕೆ ಸೇರೋದು ಸಾಫ್ಟ್ವೇರ್ ಕಂಪನಿಯ ಉದ್ಯೋಗಿಯ ಮನೆಯಲ್ಲಿ. ಮನೆಯಲ್ಲಿ ಇರೋದು ಕೇವಲ ಇಬ್ಬರು ಸದಸ್ಯರು. ಗಂಡನ ಹೆಸರು ಐಶ್ವಹಾನ್, ಹೆಂಡತಿಯ ಹೆಸರು ಸಾನ್ವಿಯಾ. ಈ ಹೆಸರಲ್ಲೇ ನಿಮಗೆ ಖಂಡಿತವಾಗಿಯೂ ಗೊತ್ತಾಗಿರುತ್ತೆ, ಇವರು ಕರ್ನಾಟಕದವರಲ್ಲ, ಇವರು ಮೂಲತಃ ನಾರ್ತ್ ಇಂಡಿಯಾದ ಮುಂಬೈ ನಗರದವರು. ಬೆಂಗಳೂರಿಗೆ ಬಂದು ಸುಮಾರು 10 ವರ್ಷ ಆಗಿರುತ್ತೆ. ಗಂಡ ಹೆಂಡತಿ ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಸ್. ಸಾನ್ವಿಯಾ ಮನೆ ಕೆಲಸ, ಅಡಿಗೆ ಕೆಲಸ ಒಬ್ಬರೇ ನಿಭಾಯಿಸಿಕೊಂಡು ಹೋಗುತ್ತಾ ಇದ್ರು. ಆದರೆ ಹಬ್ಬಕ್ಕೆ ಮುಂಬೈ ನಗರದಲ್ಲಿ ಇರುವ ತಾಯಿ ಮನೆಗೆ ಹೋದಾಗ ರಸ್ತೆಯಲ್ಲಿ ಗಾಡಿ ಓಡಿಸುತ್ತಾ ಇರುವಾಗ ಆಕ್ಸಿಡೆಂಟ್ ಆಗುತ್ತೆ, ಕೈಗೆ ತುಂಬ ಪೆಟ್ಟು ಬೀಳುತ್ತೆ. ವೈದ್ಯರು ಏನ್ ಹೇಳ್ತಾರೆ ಅಂತಂದ್ರೆ 2 ವರ್ಷದ ತನಕ ಕೈಗೆ ರೆಸ್ಟ್ ಬೇಕು, ಯಾವುದೇ ರೀತಿಯ ಕೆಲಸಗಳನ್ನು ತುಂಬಾ ಮಾಡಬೇಡಿ ಮತ್ತು ಭಾರವಾದ ವಸ್ತುಗಳನ್ನು ಎತ್ತಬೇಡಿ ಅಂತಾರೆ. ಬೇರೆ ದಾರಿ ಇಲ್ಲದೆ ಅಡಿಗೆ ಮಾಡೋದಕ್ಕೆ ಕೆಲಸದವರನ್ನು ಇಟ್ಕೊಂತಾರೆ. ಸ್ನೇಹಿತರೆ, ಸಾವಿತ್ರಿ ಪ್ರತಿದಿನ ಬೆಳಗ್ಗೆ 7 ಗಂಟೆಗೆ ಬಂದು ಅಡಿಗೆ ಕೆಲಸ ಮುಗಿಸಿಕೊಂಡು ಮನೆಗೆ ವಾಪಸ್ ಹೋಗಬೇಕು. ಮತ್ತೆ ರಾತ್ರಿ 8 ಗಂಟೆಗೆ ಬಂದು ಅಡಿಗೆ ಎಲ್ಲ ಮುಗಿಸಿ ಮತ್ತೆ ವಾಪಸ್ ಮನೆಗೆ ಹೋಗಬೇಕು. ಸಾನ್ವಿಯಾ ಅವರ ಮನೆಯಿಂದ ಸಾವಿತ್ರಿ ಅವರ ಮನೆ ಕೇವಲ ಅರ್ಧ ಕಿಲೋಮೀಟರ್ ದೂರದಲ್ಲೇ ಇರುತ್ತೆ. ಕೇವಲ 10 ನಿಮಿಷದ ದಾರಿ. ಪ್ರತಿದಿನ ನಡ್ಕೊಂಡು ಬರ್ತಾ ಇದ್ಲು, ನಡ್ಕೊಂಡು ಮನೆಗೆ ವಾಪಸ್ ಹೋಗ್ತಾ ಇದ್ಲು. ಸಾವಿತ್ರಿ ಇದ್ದದ್ದು ಒಂದು ಬಾಡಿಗೆ ಮನೆಯಲ್ಲಿ. ಪ್ರತಿ ತಿಂಗಳ ಬಾಡಿಗೆ 2,500 ರೂಪಾಯಿ. ಸಾವಿತ್ರಿಗೆ ಪ್ರತಿ ತಿಂಗಳು 4 ದಿನ ರಜೆ ಇರುತ್ತೆ. ಆದರೆ ಸಾನ್ವಿಯಾ ಅವರಿಗೆ ಕೈ ನೋವಿದ್ದ ಕಾರಣ ಸಾವಿತ್ರಿ ಅವರು ಒಂದು ದಿನವೂ ಕೂಡ ರಜಾ ಹಾಕೋದಿಲ್ಲ. ಭಾನುವಾರ ಕೂಡ ಕೆಲಸಕ್ಕೆ ಬರ್ತಾ ಇದ್ರು. ಒಂದು ವರ್ಷದ ಬಳಿಕ 10,000 ಇದ್ದ ಸಂಬಳ 16,000 ಮಾಡ್ತಾರೆ. ಒಂದು ವರ್ಷದಲ್ಲಿ ಒಂದು ದಿನವೂ ಕೂಡ ಸಾವಿತ್ರಿ ಅವರು ರಜಾ ತಗೊಂಡಿಲ್ಲ, ರಜಾ ಹಾಕಿಲ್ಲ.
ಸಾವಿತ್ರಿ ಅವರು ತುಂಬಾ ನಿಯತ್ತಾಗಿ ಕೆಲಸ ಮಾಡ್ತಾರೆ. ಸ್ನೇಹಿತರೆ, ಒಂದು ವಿಚಿತ್ರ ಏನಪ್ಪಾ ಅಂತಂದ್ರೆ ಸಾವಿತ್ರಿ ಅವರ ಕೈಯಲ್ಲಿ 365 ದಿನವೂ ಒಂದು ಬ್ರೇಸ್ಲೆಟ್ ಇರುತ್ತೆ. ಸಾನ್ವಿಯ ಒಂದು ಸಲ ಕೇಳ್ತಾಳೆ, ಒಂದು ವರ್ಷದಿಂದ ನೀವು ಈ ಬ್ರೇಸ್ಲೆಟ್ ಅನ್ನು ಕೈಯಲ್ಲೇ ಹಾಕೊಂಡಿದ್ದೀರಾ, ಒಂದು ದಿನವೂ ತೆಗ್ದಿಲ್ಲ, ಇದು ನಿಮಗೆ ಭಾರ ಆಗಲ್ವಾ ಅಂತ. ನೋಡೋದಕ್ಕೆ ತುಂಬಾ ಪಳ ಪಳ ಹೊಳೆಯುತ್ತಾ ಇದೆ, ಯಾವ ಬ್ರೇಸ್ಲೆಟ್ ಇದು ಅಂತ ಕೇಳ್ತಾರೆ. ಸಾವಿತ್ರಿ ಹೇಳುತ್ತಾಳೆ, ಇದು ನನ್ನ ತಂದೆ ಕೊಡಿಸಿದ ಒಂದು ಪ್ರೀತಿಯ ಬ್ರೇಸ್ಲೆಟ್, ಸುಮಾರು 10 ವರ್ಷದಿಂದ ನನ್ನ ಕೈಯಲ್ಲೇ ಇದೆ, ನಾನು ಯಾವತ್ತೂ ತೆಗೆಯೋದಿಲ್ಲ ಅಂತಾಳೆ. ಈ ಒಂದು ಮಾತುಕತೆಯಾಗಿ ಸ್ವಲ್ಪ ದಿನಗಳ ನಂತರ ಹೀಗೆ ಮನೆಯಲ್ಲಿ ಬೆಳಗ್ಗೆ ಕೆಲಸ ಮಾಡುವಾಗ ತಲೆ ತಿರುಗಿ ಸಾವಿತ್ರಿ ಬೀಳ್ತಾಳೆ. ಎಚ್ಚರ ಆದ ಮೇಲೆ ನನಗೆ ಏನಾಗಿತ್ತು ಅಂತ ಕೇಳುತ್ತಾಳೆ. ಈಶ್ವಹಾನ್ ಮತ್ತು ಸಾನ್ವಿಯ ಹೇಳ್ತಾರೆ, ನೀನು ಅಡಿಗೆ ಮಾಡುವಾಗ ತಲೆ ತಿರುಗಿ ಬಿದ್ದೆ, ಬಹುಶಃ ನಿನಗೆ ಸ್ಟ್ರೆಸ್ ಆಗಿದೆ ಅನ್ಸುತ್ತೆ, ನೀನು ಒಂದೆರಡು ದಿನ ರೆಸ್ಟ್ ಮಾಡು, ಕೆಲಸಕ್ಕೆ ಬರಬೇಡ ಅಂತಾರೆ. ನೀನು ಈಗ ಒಂದು ದಿನವೂ ಕೂಡ ರಜಾ ಹಾಕದ ಹಾಗೆ ಕೆಲಸ ಮಾಡಿದ್ದೀಯಾ, ಈಗ ನಿನಗೆ ರೆಸ್ಟ್ ಮಾಡುವ ಸಮಯ ಅಂತಾರೆ. ಆದರೆ ಸಾವಿತ್ರಿ ಫುಲ್ ಶಾಕ್ ಆಗಿ ಬಿಡ್ತಾಳೆ. ಯಾಕಪ್ಪ ಅಂತಂದ್ರೆ ಕೈಯಲ್ಲಿ ಇದ್ದ ಬ್ರೇಸ್ಲೆಟ್ ಮಾಯ. ನಾನು ಬೆಳಗ್ಗೆ ಮನೆಗೆ ಬರುವಾಗ ಕೈಯಲ್ಲಿ ಇತ್ತು ಬ್ರೇಸ್ಲೆಟ್, ಆದರೆ ಈಗ ಇಲ್ಲ. ಅಯ್ಯೋ ಪರಮಾತ್ಮ, ನನ್ನ ಬ್ರೇಸ್ಲೆಟ್ ಏನಾಯ್ತು ಅಂತ ಜೋರಾಗಿ ಅಳಲು ಶುರು ಮಾಡ್ತಾಳೆ. ಯಾಕೆ ಇಷ್ಟೊಂದು ಅಳುತ್ತಾ ಇದ್ದೀಯಾ? ಕೇವಲ ಒಂದು ಬ್ರೇಸ್ಲೆಟ್ ವಿಚಾರವಾಗಿ. ಈ ಬ್ರೇಸ್ಲೆಟ್ ಅನ್ನು ನಾನು ಹೊಸದಾಗಿ ನಿನಗೆ ಕೊಡಿಸುತ್ತೇನೆ, 50, 100, 500 ರೂಪಾಯಿ ನಿನಗೆ ದುಡ್ಡು ಕೊಡ್ತೀನಿ, ಬೇಕಾದ್ರೆ ನೀನೇ ತಗೋ ಅಂತ ಸಾನ್ವಿಯ ಹೇಳ್ತಾಳೆ. ಬ್ರೇಸ್ಲೆಟ್ ಮನೆಯಲ್ಲಿ ಬಿದ್ದಿರಬಹುದು ಅಂತ ಇಡೀ ಮನೆಯನ್ನು ಜಾಲಾಡ್ತಾಳೆ, ಹುಡುಕ್ತಾಳೆ, ಆದ್ರೆ ಬ್ರೇಸ್ಲೆಟ್ ಸಿಗಲ್ಲ. ಸಾನ್ವಿಯ ಎಷ್ಟೇ ಹೇಳಿದ್ರೂ ಈಕೆ ಅಳೋದನ್ನ ನಿಲ್ಸೋದಿಲ್ಲ. ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೆ. ನನ್ನ ಬ್ರೇಸ್ಲೆಟ್ ಕಳೆದು ಹೋಗಿದೆ, ದಯವಿಟ್ಟು ಹುಡುಕಿ ಕೊಡಿ ಇನ್ಸ್ಪೆಕ್ಟರ್ ಅಂತ ಬೇಡುತ್ತಾಳೆ. ಅದಕ್ಕೆ ಪೊಲೀಸ್ ಇನ್ಸ್ಪೆಕ್ಟರ್, ನೀವು ಯಾರು, ಬ್ರೇಸ್ಲೆಟ್ ಎಲ್ಲಿ ಕಳೆದುಕೊಂಡ್ರಿ, ನೀವು ಏನು ಕೆಲಸ ಮಾಡುತ್ತಾ ಇದ್ದೀರಾ ಅಂತ ಕೇಳುತ್ತಾರೆ. ನಾನು ಒಬ್ಬರು ಮನೆಯಲ್ಲಿ ಅಡಿಗೆ ಕೆಲಸ ಮಾಡುತ್ತಾ ಇದ್ದೀನಿ. ಬಂಗಾರದ ಬ್ರೇಸ್ಲೆಟಾ ಬೆಳ್ಳಿ ಬ್ರೇಸ್ಲೆಟಾ ನೀವು ಕಳೆದುಕೊಂಡಿರೋದು ಅಂತ ಸಾವಿತ್ರಿಗೆ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಸಾವಿತ್ರಿ, ಇದು ಬಂಗಾರದ ಬ್ರೇಸ್ಲೆಟು ಅಲ್ಲ, ಬೆಳ್ಳಿ ಬ್ರೇಸ್ಲೆಟು ಅಲ್ಲ ಅಂತಾರೆ. ಬೆಳ್ಳಿನೂ ಅಲ್ಲ ಬಂಗಾರನೂ ಅಲ್ಲ ಅಂದ ಮೇಲೆ ಏನಕ್ಕೆ ಟೆನ್ಷನ್ ಮಾಡ್ಕೊಂತೀರಾ ಅಂತಾರೆ. ಅದಕ್ಕೆ ಸಾವಿತ್ರಿ ಏನ್ ಹೇಳ್ತಾಳೆ ಗೊತ್ತಾ? ಈಕೆಯ ಮಾತು ಕೇಳಿ ಸ್ಟೇಷನ್ ಅಲ್ಲಿ ಇದ್ದ ಎಲ್ಲರೂ ಒಂದು ಕ್ಷಣ ಗಾಬರಿ ಆಗಿಬಿಡ್ತಾರೆ. ಸಾವಿತ್ರಿ ಹೇಳ್ತಾಳೆ, ನನ್ನ ಕೈಯಲ್ಲಿ ಇದ್ದ ಬ್ರೇಸ್ಲೆಟ್ ಬಂಗಾರನೂ ಅಲ್ಲ ಬೆಳ್ಳಿನೂ ಅಲ್ಲ, 101% ಪ್ಯೂರ್ ವಜ್ರ, ನನ್ನ ಕೈಯಲ್ಲಿ ಇರೋದು ವಜ್ರದ ಬ್ರೇಸ್ಲೆಟ್ ಅಂತಾಳೆ. ಸ್ನೇಹಿತರೆ, ಅಡಿಗೆ ಕೆಲಸದಾಕೆ ನನ್ನ ಕೈಯಲ್ಲಿ 2 ಕೋಟಿ ರೂಪಾಯಿ ವಜ್ರದ ಬ್ರೇಸ್ಲೆಟ್ ಇತ್ತು ಅಂತ ಹೇಳಿದರೆ ನಂಬ್ತಾರ? ಖಂಡಿತವಾಗಿಯೂ ಯಾರೂ ಕೂಡ ನಂಬೋದಿಲ್ಲ, ಇನ್ಸ್ಪೆಕ್ಟರ್ಗೂ ನಂಬಿಕೆ ಬರಲ್ಲ. ಅದಕ್ಕೆ ಇನ್ಸ್ಪೆಕ್ಟರ್ ಹೇಳ್ತಾರೆ, ಅಲ್ಲಮ್ಮ, ನೀನು ಅಡಿಗೆ ಕೆಲಸದವಳು, ನನ್ನ ಹತ್ತಿರ 2 ಕೋಟಿ ರೂಪಾಯಿ ಬೆಲೆ ಬಾಳುವ ವಜ್ರದ ಬ್ರೇಸ್ಲೆಟ್ ಇದೆ ಅಂದ್ರೆ ಏನರ್ಥ? ನೀನು ಅಷ್ಟು ಸಾಹುಕಾರರೇ ಆಗಿದ್ರೆ ಕೆಲಸಕ್ಕೆ ಯಾಕೆ ಬರ್ತಾ ಇದ್ದೆ? ನಿಜವಾಗಿಯೂ ಹೇಳು, ನೀನು ಯಾರು, ಈ ಬ್ರೇಸ್ಲೆಟ್ ಏನು ಅಂತ.
ಸಾವಿತ್ರಿಗೆ ಬೇರೆ ದಾರಿ ಇಲ್ಲದೆ ಇನ್ಸ್ಪೆಕ್ಟರ್ಗೆ ಎಲ್ಲ ಸತ್ಯವನ್ನು ಹೇಳುತ್ತಾಳೆ. ನಾನು ಮೂಲತಃ ಹೈದರಾಬಾದ್ನವಳು, ನನ್ನ ತಂದೆ ಡೈಮಂಡ್ ಮರ್ಚೆಂಟ್. ನಾವು ಒಂದು ಕಾಲದಲ್ಲಿ ತುಂಬಾ ಸಾಹುಕಾರರಾಗಿದ್ವಿ. ಆದರೆ ನಮ್ಮ ತಂದೆ ತುಂಬಾ ಜನಗಳ ಹತ್ತಿರ ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿದ್ರು. ಆದರೆ ಬಿಸ್ನೆಸ್ ಲಾಸ್ ಆಗಿ ಎಲ್ಲವನ್ನು ಕಳೆದುಕೊಂಡ್ವಿ. ತಂದೆ ಹೃದಯಾಘಾತದಿಂದ ಸತ್ತು ಹೋದ್ರು. ನಾನು ಬೀದಿಗೆ ಬಂದೆ. ನನ್ನ ತಾಯಿ 10 ವರ್ಷದ ಹಿಂದೆ ನಿಧನರಾಗಿದ್ದಾರೆ. ತಂದೆ ಕೊಟ್ಟ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ವಜ್ರದ ಬ್ರೇಸ್ಲೆಟ್ ಮಾತ್ರ ಈಗ ನನ್ನ ಪಾಲಿಗೆ ದೇವರ ರೀತಿಯಲ್ಲಿ ಇತ್ತು. ಮುಂಬರುವ ದಿನಗಳಲ್ಲಿ ತುಂಬಾ ಕಷ್ಟ ಬಂದರೆ ಈ ಬ್ರೇಸ್ಲೆಟ್ ಅನ್ನು ಮಾರಿ ಜೀವನ ಮಾಡೋಣ ಅಂತ ಅಂದುಕೊಂಡಿದ್ದೆ. ಆದರೆ ಈಗ ಇದನ್ನು ಕದ್ದಿದ್ದಾರೆ. ಈ ಬ್ರೇಸ್ಲೆಟ್ ಬಗ್ಗೆ ನಾನು ಯಾರಿಗೂ ಕೂಡ ಇದು ವಜ್ರದ್ದು ಅಂತ ಹೇಳಿರಲಿಲ್ಲ. ದಯವಿಟ್ಟು ನೀವು ಬ್ರೇಸ್ಲೆಟ್ ಅನ್ನು ಹುಡುಕಿ ಕೊಡಿ ಅಂತ ಇನ್ಸ್ಪೆಕ್ಟರ್ಗೆ ಬೇಡುತ್ತಾಳೆ. ಶಿವಾಜಿ ಚಿತ್ರದಲ್ಲಿ ರಜನಿಕಾಂತ್ ಅವರು ಎಲ್ಲ ಕಳೆದುಕೊಂಡು ಕೇವಲ 1 ರೂಪಾಯಲ್ಲಿ ಬೀದಿಗೆ ಬರ್ತಾರಲ್ವಾ, ಅದೇ ರೀತಿ ನಾನು ಕೂಡ ಎಲ್ಲ ಕಳೆದುಕೊಂಡು ಈ ಒಂದು ಬ್ರೇಸ್ಲೆಟ್ ಇಟ್ಕೊಂಡು ಬೀದಿಗೆ ಬಂದೆ. ನಂತರ ಪೊಲೀಸ್ ಇನ್ಸ್ಪೆಕ್ಟರ್ ಸಾವಿತ್ರಿ ಹೇಳಿದ್ದು ನಿಜನಾ ಸುಳ್ಳ ಅಂತ ಗೊತ್ತಾಗೋದಕ್ಕೆ ಬ್ಯಾಕ್ಗ್ರೌಂಡ್ ಚೆಕಿಂಗ್ ಮಾಡ್ತಾರೆ, ವೆರಿಫಿಕೇಶನ್ ಮಾಡ್ತಾರೆ. ಸಾವಿತ್ರಿ ಹೇಳಿದ್ದು ಎಲ್ಲವೂ ನಿಜ ಅಂತ ಗೊತ್ತಾಗುತ್ತೆ. ಸಾವಿತ್ರಿ ಕೆಲಸ ಮಾಡುತ್ತಿದ್ದ ಸಾನ್ವಿಯಾ ಅವರ ಮನೆಗೆ ಇನ್ಸ್ಪೆಕ್ಟರ್ ಬರ್ತಾರೆ. ಇನ್ಸ್ಪೆಕ್ಟರ್ ಅಂಡ್ ಟೀಮ್ ಮನೆಯನ್ನು ಸಂಪೂರ್ಣವಾಗಿ ಸರ್ಚ್ ಮಾಡ್ತಾರೆ. ಆದರೆ ಡೈಮಂಡ್ ಬ್ರೇಸ್ಲೆಟ್ ಮಾತ್ರ ಸಿಗಲ್ಲ. ಸಾವಿತ್ರಿ ಅವರು ಹೇಳುವ ಪ್ರಕಾರ ತಮ್ಮ ಮನೆಯಿಂದ ಕೆಲಸಕ್ಕೆ ಹೋಗುವಾಗ ಬ್ರೇಸ್ಲೆಟ್ ಇತ್ತು. ಸಾನ್ವಿಯಾ ಅವರ ಮನೆ ಒಳಗಡೆ ಬಂದಾಗೂ ಕೂಡ ಬ್ರೇಸ್ಲೆಟ್ ಇತ್ತು. ನಾನು ಯಾವಾಗ ತಲೆ ತಿರುಗಿ ಬಿದ್ದೆ ಮತ್ತೆ ಎಚ್ಚರ ಆಯಿತು, ಆವಾಗ ನನ್ನ ಕೈಯಲ್ಲಿ ಬ್ರೇಸ್ಲೆಟ್ ಇಲ್ಲ. ಗಂಡ ಹೆಂಡತಿಗೆ ಪೊಲೀಸ್ ಅಧಿಕಾರಿಗಳು ಪ್ರಶ್ನೆ ಮಾಡ್ತಾರೆ, ನಿಮಗೆ ಈ ಬ್ರೇಸ್ಲೆಟ್ ಬಗ್ಗೆ ಗೊತ್ತಿದ್ರೆ ಅಥವಾ ಬ್ರೇಸ್ಲೆಟ್ ತಗೊಂಡಿದ್ರೆ ಅಥವಾ ಬ್ರೇಸ್ಲೆಟ್ ಎಲ್ಲಾದ್ರೂ ಬಚ್ಚಿಟ್ಟಿದ್ರೆ ದಯವಿಟ್ಟು ನಮಗೆ ಒಪ್ಪಿಸಿ ಬಿಡಿ ಅಂತಾರೆ. ಪೊಲೀಸರ ಪ್ರಶ್ನೆಗೆ ಈಶ್ವಾನ್ ಮತ್ತು ಸಾನ್ವಿಯಾ ಹೇಳ್ತಾರೆ, ನಮಗೆ ಈ ಬ್ರೇಸ್ಲೆಟ್ ಬಗ್ಗೆ ಯಾವುದೇ ಮಾಹಿತಿ ಗೊತ್ತಿಲ್ಲ. ಈ ಬ್ರೇಸ್ಲೆಟ್ ಬಗ್ಗೆ ಆಗಲಿ ಈಕೆಯ ಹಿನ್ನೆಲೆ ಬಗ್ಗೆ ಆಗಲಿ ಗೊತ್ತೇ ಇರಲಿಲ್ಲ. ನಾವು ಯಾಕೆ ಈ ಬ್ರೇಸ್ಲೆಟ್ ಅನ್ನು ತಗೊಂತೀವಿ? ನಾವು ತುಂಬಾ ಚೆನ್ನಾಗಿ ಜೀವನ ಮಾಡ್ತಾ ಇದ್ದೀವಿ, ನಮ್ಮ ಬಳಿ ತುಂಬಾ ದುಡ್ಡಿದೆ, ನಾವಿಬ್ಬರು ಲಕ್ಷ ಲಕ್ಷ ದುಡಿಯುತ್ತಾ ಇದ್ದೇವೆ. ವಜ್ರದ ಬ್ರೇಸ್ಲೆಟ್ ಅನ್ನು ಕದಿಯುವ ಕೀಳು ಮಟ್ಟಕ್ಕೆ ನಾವು ಇಳಿದಿಲ್ಲ ಇನ್ಸ್ಪೆಕ್ಟರ್ ಅಂತಾರೆ. ಸಾವಿತ್ರಿನ ನಾವು ತುಂಬಾ ಚೆನ್ನಾಗಿ ನೋಡ್ಕೊಂಡ್ವಿ, ಆದ್ರೆ ಇವಳು ನಮ್ಮ ಮೇಲೆ ಅನುಮಾನ ಪಡ್ತಾ ಇದ್ದಾಳೆ, ಉಪ್ಪು ತಿಂದ ಮನೆಗೆ ದ್ರೋಹ ಬಗೆಯುತ್ತಾ ಇದ್ದಾಳೆ ಅಂತಾರೆ. ನಂತರ ಇನ್ಸ್ಪೆಕ್ಟರ್ ಬೆಂಗಳೂರು ನಗರದಲ್ಲಿ ಇರುವ ಎಲ್ಲ ವಜ್ರ ಬೆಳ್ಳಿ ಬಂಗಾರದ ಅಂಗಡಿಗಳಿಗೆ ಕರೆ ಮಾಡಿ ಮಾಹಿತಿಯನ್ನು ರವಾನೆ ಮಾಡ್ತಾರೆ. ಯಾರಾದರೂ ವಜ್ರದ ಬ್ರೇಸ್ಲೆಟ್ ಅನ್ನು ತಂದು ಕೊಟ್ಟಿದ್ರೆ ನಮಗೆ ತಕ್ಷಣ ಮಾಹಿತಿ ಕೊಡಲೇಬೇಕು, ನಮಗೆ ಮಾಹಿತಿ ಕೊಡದೆ ವ್ಯವಹಾರ ಮಾಡೋ ಹಾಗಿಲ್ಲ ಅಂತ ಆಜ್ಞೆ ಹೊರಡಿಸುತ್ತಾರೆ. ನಂತರ ಇನ್ಸ್ಪೆಕ್ಟರ್ಗೆ ಮಾರುತಿ ವಜ್ರದ ಅಂಗಡಿಯಿಂದ ಒಂದು ಕರೆ ಬರುತ್ತೆ. ನಿನ್ನೆ ನಮ್ಮ ಅಂಗಡಿಗೆ ಒಬ್ಬರು ಮಹಿಳೆ ಬಂದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಒಂದು ವಜ್ರದ ಬ್ರೇಸ್ಲೆಟ್ ಅನ್ನು ಕೊಟ್ಟು ಹೋಗಿದ್ದಾರೆ. ಅಡ್ವಾನ್ಸ್ ಅಂತ ನಾವು 10 ಲಕ್ಷ ಕೊಟ್ಟಿದ್ದೇವೆ, ಇನ್ನು ಉಳಿದ ದುಡ್ಡನ್ನು ಮಾರಾಟ ಆದ ಮೇಲೆ ಕೊಡುತ್ತೇವೆ ಅಂತ ಇನ್ಸ್ಪೆಕ್ಟರ್ಗೆ ಹೇಳ್ತಾರೆ. ಇನ್ಸ್ಪೆಕ್ಟರ್ ಮತ್ತು ಸಾವಿತ್ರಿ ಮಾರುತಿ ವಜ್ರದ ಅಂಗಡಿಗೆ ಬರ್ತಾರೆ. ಅಂಗಡಿಯಲ್ಲಿದ್ದ ಬ್ರೇಸ್ಲೆಟ್ ಅನ್ನು ಸಾವಿತ್ರಿಗೆ ತೋರಿಸ್ತಾರೆ. ಸಾವಿತ್ರಿ ಮುಖ ಹೂವಿನ ರೀತಿ ಅರಳುತ್ತೆ. ಈ ಬ್ರೇಸ್ಲೆಟ್ ಬೇರೆ ಯಾರದ್ದು ಅಲ್ಲ, ಸಾವಿತ್ರಿದೆ ಅಂತ ಕನ್ಫರ್ಮ್ ಆಗುತ್ತೆ.
ನಂತರ ಇನ್ಸ್ಪೆಕ್ಟರ್ ಅಂಗಡಿಯಲ್ಲಿ ಇದ್ದ CCTV footage ಅನ್ನು ಚೆಕ್ ಮಾಡ್ತಾರೆ, ಈ ಬ್ರೇಸ್ಲೆಟ್ ಅನ್ನು ತಂದು ಕೊಟ್ಟಿದ್ದು ಯಾರು ಅಂತ. ಸಾವಿತ್ರಿ ಮತ್ತು ಇನ್ಸ್ಪೆಕ್ಟರ್ ಕೂಡ ಶಾಕ್ ಆಗಿ ಬಿಡ್ತಾರೆ. ಈ ಬ್ರೇಸ್ಲೆಟ್ ಅನ್ನು ಅಂಗಡಿಗೆ ತಂದು ಅಡ್ವಾನ್ಸ್ ಅಂತ 10 ಲಕ್ಷ ಇಸ್ಕೊಂಡು ಹೋಗಿದ್ದು ಬೇರೆ ಯಾರು ಅಲ್ಲ, ಇವರೇ ಸಾನ್ವಿಯಾ. ನಂತರ ಪೊಲೀಸ್ ಇನ್ಸ್ಪೆಕ್ಟರ್ ಸಾನ್ವಿಯಾನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡ್ತಾರೆ. ಎಲ್ಲ ಸತ್ಯ ಹೊರಬರುತ್ತೆ. ಸಾವಿತ್ರಿ ಕೈಯಲ್ಲಿದ್ದ ಬ್ರೇಸ್ಲೆಟ್ ನೋಡಿ ಸಾನ್ವಿಯಾಗೆ ಒಂದು ದಿನ ಅನುಮಾನ ಬರುತ್ತಂತೆ. ಸಾವಿತ್ರಿಗೆ ಗೊತ್ತಾಗದಂತೆ ಈ ಬ್ರೇಸ್ಲೆಟ್ ಫೋಟೋ ತೆಗೆದು ತನ್ನ ಚಿಕ್ಕಪ್ಪನ ವಜ್ರದ ಅಂಗಡಿ ಇರುತ್ತೆ, ಅವರಿಗೆ ಫೋಟೋ ಕಳಿಸ್ತಾರೆ. 90% ವಜ್ರದ ಬ್ರೇಸ್ಲೆಟ್ ಇದ್ದ ಹಾಗೆ ಇದೆ ಅಂತ ಚಿಕ್ಕಪ್ಪ ಹೇಳ್ತಾರಂತೆ. ನಂತರ ಸಾನ್ವಿಯ ಹಾಲಿನಲ್ಲಿ ನಿದ್ದೆ ಮಾತ್ರೆ ಬೆರೆಸಿ ಸಾವಿತ್ರಿಗೆ ಕುಡಿಸ್ತಾಳೆ. ಸಾವಿತ್ರಿ ತಲೆ ತಿರುಗಿ ಬೀಳ್ತಾಳೆ. ಸಾನ್ವಿಯ ಬ್ರೇಸ್ಲೆಟ್ ಅನ್ನು ತಗೊಂಡು ಅಂಗಡಿಗೆ ಹೋಗಿ ಟೆಸ್ಟ್ ಮಾಡಿಸ್ತಾಳೆ. ಇದು ಪ್ಯೂರ್ ವಜ್ರ ಅಂತ ಗೊತ್ತಾಗುತ್ತೆ. ಅದೇ ಅಂಗಡಿಯಲ್ಲಿ ಮಾರಿ ಅಡ್ವಾನ್ಸ್ 10 ಲಕ್ಷ ರೂಪಾಯಿ ಇಸ್ಕೊಂಡು ಬರ್ತಾಳೆ. ಅಂಗಡಿಯವರು ಇನ್ನು 1 ಕೋಟಿ 60 ಲಕ್ಷ ರೂಪಾಯಿ ದುಡ್ಡು ಕೊಡಬೇಕಾಗಿತ್ತು. ಬ್ರೇಸ್ಲೆಟ್ ಮಾರಾಟ ಆದ ಮೇಲೆ ಕೊಡ್ತೀವಿ ಅಂತ ಹೇಳಿದ್ರಂತೆ. ಸ್ನೇಹಿತರೆ, ಸಾನ್ವಿಯ ಗಂಡನಿಗೂ ಈ ಒಂದು ವಿಚಾರದ ಬಗ್ಗೆ ಗೊತ್ತೇ ಇಲ್ಲ. ಎಲ್ಲವೂ ಸಾನ್ವಿಯಾನೇ ಮಾಡಿದ್ದಾಳೆ. ಮತ್ತೊಂದು ಶಾಕ್ ಆಗುವಂತಹ ಒಂದು ವಿಚಾರ ಇನ್ಸ್ಪೆಕ್ಟರ್ಗೆ ತಿಳಿಯುತ್ತೆ. ಅದೇನಪ್ಪಾ ಅಂತಂದ್ರೆ, ಸಾನ್ವಿಯಾಗೆ ಬಾಯ್ ಫ್ರೆಂಡ್ ಇದ್ದಂತೆ. ಆತನ ಜೊತೆ ಸದ್ಯದಲ್ಲೇ ಓಡಿ ಹೋಗೋ ಪ್ಲಾನ್ ಇತ್ತಂತೆ. ಗಂಡನನ್ನು ಕೊಂದು ಆಸ್ತಿನ ತನ್ನ ಹೆಸರಿಗೆ ಬರ್ಕೊಂಡು ಓಡಿ ಹೋಗೋಣ ಅಂತ ಅನ್ಕೊಂಡಿದ್ಲಂತೆ. ಆದ್ರೆ ಸಿಕ್ಕಾಕೊಂಡ್ರೆ ಖಂಡಿತವಾಗಿಯೂ ಜೀವನ ಪೂರ್ತಿ ಜೈಲಿ ಶಿಕ್ಷೆ ಅಂತ ಹೆದರಿದ್ಲು. ಯಾವಾಗ ಸಾವಿತ್ರಿಯ ಈ ವಜ್ರದ ಬ್ರೇಸ್ಲೆಟ್ ಕಣ್ಣಿಗೆ ಬೀಳುತ್ತೋ ಹೊಸ ಪ್ಲಾನ್ ಮಾಡ್ತಾಳೆ. ಬ್ರೇಸ್ಲೆಟ್ ಅನ್ನು ಕದೀತಾಳೆ, ಅಂಗಡಿಗೆ ಹೋಗ್ತಾಳೆ. ಸುಮಾರು 1 ಕೋಟಿ 70 ಲಕ್ಷ ರೂಪಾಯಿ ದುಡ್ಡು ತಗೊಂಡು ಬಾಯ್ ಫ್ರೆಂಡ್ ಜೊತೆ ಓಡಿ ಹೋಗೋಣ ಅಂತ ನಿರ್ಧಾರ ಮಾಡಿದ್ಲಂತೆ. ಆದರೆ ಬ್ರೇಸ್ಲೆಟಿನ ಸಂಪೂರ್ಣ ದುಡ್ಡು ಬರಲ್ಲ, ಕೇವಲ ಅಡ್ವಾನ್ಸ್ ದುಡ್ಡು ಬರುತ್ತೆ ಅಷ್ಟೇ. ಮದುವೆ ಆಗಿ 10 ವರ್ಷ ಆಗಿದೆ, ಈಗ ಈಕೆಗೆ ಬಾಯ್ ಫ್ರೆಂಡ್. ಅಯ್ಯೋ ಭಗವಂತ, ಸಮಾಜ ಎಕ್ಕುಟ್ಟು ಹೋಗ್ತಾ ಇದೆ ಅಂತಾರಲ್ವಾ, ಇದು ಖಂಡಿತವಾಗಿಯೂ ಸತ್ಯ. ಈಗ ಜಗತ್ತಿನಲ್ಲಿ ನಿಜವಾದ ಪ್ರೀತಿಗೆ ಬೆಲೆ ಇಲ್ಲ, ನಿಜವಾದ ಸಂಬಂಧಕ್ಕೆ ಅರ್ಥನೇ ಇಲ್ಲ. ಸಾನ್ವಿಯ ಗಂಡ ತಿಂಗಳಿಗೆ 6 ಲಕ್ಷ ದುಡಿಯುತ್ತಾ ಇದ್ದಾನೆ. ಸಾನ್ವಿಯ ತಿಂಗಳಿಗೆ 1.5 ಲಕ್ಷ ದುಡಿಯುತ್ತಾ ಇದ್ದಾಳೆ. ಸಾನ್ವಿಯ ಹೊಸದಾಗಿ ಪ್ರೀತಿ ಮಾಡಿರುವ ಬಾಯ್ ಫ್ರೆಂಡ್ ತಿಂಗಳಿಗೆ 10,000 ದುಡಿಯುತ್ತಾ ಇದ್ದಾನೆ. ಇದು ಯಾವ ರೀತಿಯ ಪ್ರೀತಿ ಅಂತ ದೇವರಿಗೆ ಗೊತ್ತು. ಸ್ನೇಹಿತರೆ, ವಜ್ರದ ಬ್ರೇಸ್ಲೆಟ್ ಇಂದ ಎಲ್ಲ ಸತ್ಯ ಹೊರಬಂತು. ಸಾವಿತ್ರಿಗೆ ತನ್ನ ಆಧಾರ ಸ್ತಂಭ ಆಗಿರುವ ಈ ವಜ್ರದ ಬ್ರೇಸ್ಲೆಟ್ ಮತ್ತೆ ಸಿಕ್ತು. ಈ ವಜ್ರದ ಬ್ರೇಸ್ಲೆಟ್ ಇದ್ದಷ್ಟು ಮತ್ತೆ ಕಷ್ಟ ಶುರುವಾಗುತ್ತೆ ಅಂತ ಈ ವಜ್ರದ ಬ್ರೇಸ್ಲೆಟ್ ಅನ್ನು ಮಾರಿ ಒಂದು ಹೊಸ ಬಿಸ್ನೆಸ್ ಅನ್ನು ಶುರು ಮಾಡಿ ತಿಂಗಳಿಗೆ 50,000 ರಿಂದ 60,000 ರೂಪಾಯಿ ದುಡಿಯುತ್ತಾ ಇದ್ದಾಳಂತೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಮತ್ತು ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಚೆಕ್ ಮಾಡಿ.